ಈ ಎರ್ಗ ಒಂದು ಎಲ್ಲಿ ಬಂದ್ವು ಅವಲ್ಲ, ಎಲ್ಲಿ ಬರ್ತಿದ್ದ? ಅರೆ, ಸಾವಿತ್ರಕ್ಕೆ ಎಂತಕ್ಕೋ ಕಾಲ್ ಮಾಡಿದ್ದಲ್ಲಿ. ಹಲೋ, ಹಾಂ ಹಾಂ, ಆಸ್ರಂಗೆಲ್ಲ ಆತು. ಹಾಂ, ಎಂತ ಇಲ್ಲಿಯೇ ಬ್ಲೌಸ್ ಬಿಡ್ಸ್ಕೊಳ್ಳೋದು ಕುತ್ಕೊಂಡಿದ್ದೆ. ಅಲ್ಲದೆ ದಪ್ಪ ಸಪುರ ಐತ್ಲೆ, ಯಾರ ಹತ್ರ ಕೊಡುದೋಳ್ ತಿಳಿತ್ಲೆ ನೋಡು. ಬ್ಲೌಸ ಒಂದು ಬದಿಗೆ ಇಳ್ದು ಹೋತು, ಕಂಕ್ಲಲ್ಲಿ ಫಿಟ್ ಆಯ್ದು ಭುಜದಲ್ಲಿ ಇಳ್ದು ಹೋತು ಒಳವಂಗ ಇದು. ಹಾಂ, ಇದು ಎಂತ ಮಾಡಾಕಿದ್ನ ಅನ್ಸನ ಮರೈತಿ. ಆ ರಾಮಣ್ಣ ಹತ್ರ ಕೊಡ್ದಿದ್ದೆ ನಾನು. ಹಾಂ, ಅದೇ. ಹೌದಾ, ಅದು ಚಲೋ ಅಲ್ಲಿತ್ತಾ? ಒಂದು ನಾಲ್ಕು ಪಲ್ಕೆ ಪೀಸಿದಿತ್ತೆ, ಚಲೋ ಚಲೋ ಪಲ್ಕೆ ಪೀಸಿದಿತ್ತು. ಯಾರ ಹತ್ರ ಕೊಡಕತ್ತಿದೆ ಇದು? ಈ ನಮ್ನೆ ಆಯುತ್ತಲೆ, ಸರಿನಾ ಇಲ್ಲ ಇದು? ಯಾರ ಹತ್ರ ಕೊಡಕತ್ತು ಚಾನ್ಸ್ತಾ ಇದ್ದಿದ್ದೆ ನಾನು. ಹಾಂ, ಹೌದಾ? ಒಂದು ಅದ್ರ ಹತ್ರ ಕೊಟ್ಟು ನೋಡಕತ್ತು ಹಂಗಾರೆ. ಆದ್ರ ಸುಮಾರು ದೂರ ನಡ್ಕೊಂಡು ಹೋಗವಲ್ಲೇ. ಹಾಂ, ಇದಾದ್ರ ಹತ್ರ ತೋಳಿ ಇವನ ಹತ್ರ ಕೊಡ್ತಾ ಇದ್ದೆ ನಾನು. ಒಂದೊಂದ್ಸಲ ಸಮ ಹೊಲಿತಾ, ಒಂದೊಂದ್ಸಲ ಸರಿ ಹೊಲಿತ್ನಲ್ಲೇ. ಬಟನ್ ಹೇಳಿರ್ ಹುಕ್ಸ್ ಹಾಕ್ತಾ, ಹುಕ್ಸ್ ಹೇಳಿರ್ ಬಟನ್ ಹಾಕ್ತಾ. ಅದೇ. ನಿನ್ನ ಬ್ಲೌಸ್ ಎಲ್ಲ ಸುಮಾರು ಲೈಕ್ ಇರ್ತು. ನೀ ಅದ್ರ ಹತ್ರ ಕೊಡ್ತೀಯಾ, ಅಂಡ್ರ ಮನೆ ಗೌರಿ ಹತ್ರ? ಹಾಂ ಹಾಂ ಹಾಂ.
Amazing!
ಅಂದರೆ ನನಗೆ ರಾಶಿ ಪ್ಯಾಷನ್ ಎಲ್ಲ ಬೇಕಾವತ್ಲಿ. ನನಗೊಂದು ಸಮ ಬೆನ್ನೆಲ್ಲ ರಾಶಿ ಡೀಪ್ ಮಾಡಿರಲ್ಲ ಅವತ್ಲೆ ಬಿಲ್ಲಿಯೋ ಈಗಿನ ನಮ್ನಿಯ. ಹಾಂ, ಅದೇ. ಯಾರ ಹತ್ರ ಕೊಡುದೊಳದೆ ತಿಳಿತ್ಲೆ, ಸಮಾನೇ ಹೊಲಿತಿಲ್ಲ ಒಬ್ಬವ್ವ.
ಓಹೋ, ಎಷ್ಟು ತಗತ್ತೆ ಅದು? ಹಾಂ, ಇಲ್ಲಿ ಇವ್ ಮಾತ್ರ ಕಡಿಮೆ ತಗತ್ನೆ. ಹಾಂ, ಇಲ್ಲಿ ಇವನ ಹತ್ರ ಕೊಡ್ತಾ ಇದ್ದಿದ್ದೇನು, ಕಡಿಮೆ ತಗತಿಪ್ಪ. ಅರ್ದಿ ಈ ನಮ್ನಿ ಮಾಡಾಕಿರ ಹೆಂಗೆ ಕೊಡುದು? ಬ್ಲೌಸ್ ಹಾಳಲೆ. ಈ ನಮ್ನಿ ಹೋಗ್ತಾ ಕಣಪ್ಲುವ. ಹಾಂ, ನೀ ಹೊಪ್ಪ ಇದ್ಯಾ? ಹಾಂ, ಹಾಂ, ಹಾಂ. ಓಹೋ, ಹಂಗಾರೆ ನಾನು ಬತ್ತೆ ನಾಳಂಗೆ. ತಪ್ಲೊಪ್ಪವನಾ? ಹಾಂ. ಹಂಗಾರೆ ಇಬ್ರು ಒಪ್ಪನ ಸಂಜಪ್ಪಗ. ಈಗ ವರ್ಷಗೆ ಶುರುನೇಯ. ಹಾಂ, ಆವಾಗ ಕೊಟ್ರೆ ಅವ್ರ ಹತ್ರ ಔತ್ಲಿಯಲ್ಲೇ, ಎಷ್ಟು ದಿವಸ ಆದರೂ ಕೊಡ್ತಿಲ್ಲ. ಈಗ ನಾವು ಹೊಲ್ಸಿಟ್ಕೊಬಿಟ್ರೆ, ಹಾಂ, ಗಡ್ಬಿಡಿಗೆ ಬೇಕು ಅಂದ್ರೂ ಕೊಡ್ತ್ವಾಳು. ಅದೇ ನಮ್ಮ ಹತ್ರ ಹೋಯ್ ತಪ್ಪಲ ಔತ್ಲೆ. ಹಂಗ ಈಗಲೇ ಹೊಲ್ಸಿಟ್ಕೊಂಬನ ಆಡಿ.
Amazing!
ಅದ್ರ ಹತ್ರ ಕೊಡಕತ್ತಲ್ಲ, ಅಡ್ಡಿಲ್ಲ. ನಾನು ಅಳತೆ ಬ್ಲೌಸ್ ತಗೊಂಡು ಬತ್ತೆ. ಹಾಂ, ಹೌದಾ? ಹಾಂ, ಅದೇ. ಅಲ್ಲ, ಕಡೆಗೆ ಗೊತ್ತಾತನೆ, ಆ ದಿವಸ ಲಕ್ಷ್ಮಕ್ಕ ಸೀರೆ ಉಟ್ಕೊ ಬಂದಿತ್ಲ್ಯಾ, ಅದು ಉಡುಪಿನ ತರ್ಸ್ದಿತ್ತಡ. ಹಾಂ, ಮನೆಗೆ ಬಂದ ಕೂಡಲೇ ಕೇಳಿದೆ ಫೋನ್ ಮಾಡಿ, ಎಲ್ಲಿಂದ ತರ್ಸಿದ್ದೆ, ಭಾರಿ ಚಂದಿದ್ದು ಸೀರೆ, ಎಲ್ಲವೂ ಮಾತಾಡ್ಕೊತಾ ಇದ್ದಿದ್ಯಾ ನಂಗ ಹೇಳ್ದೆ. ಇಲ್ಲೇ ಉಡುಪಿನ ತರ್ಸಿದ್ದೆ ನಾನು, ಅಲ್ಲಿ ರಾಶಿ ಚಲೋ ಸಿಕ್ತು ಹೇಳಿತ್ತು. ಹೌದಡೆ, ಹೌದು. ಹಾಂ, ನನ್ಗೆ ತಂಗಿ ಕೂಸುವ ಅಲ್ಲಿಂದ ತರ್ಸ್ತು. ಹೌದು, ಚಲೋ ಇರ್ತಡೆ ಅದು ಅಲ್ಲಿ ಸೀರೆ ಎಲ್ಲವ. ಹಾಂ, ಅದೇ, ಅದು ಭಾರಿ ಬ್ಲೌಸ್ ಎಲ್ಲ ಮಾಡಿಸ್ತೆ ಅದು. ಅದೇ, ಹೌದು, ಹೌದು. ಅದೆಲ್ಲ ಎಂತ ಲೈಕ್ ಕಾಣ್ತಾನೆ ಅದು. ಏನ್ಸರ ನಮಗೆ ಬೇಕಾಗ್ತಿಯಲ್ಲೇ. ಹೌದು. ಅಡ್ಡಿಲ್ಲ. ಅವ್ರ ಹತ್ರ ಹೊಲ್ಸಿರು, ನಾವೊಂದು ಹೊಲಿಗೆ ಹಾಯ್ಕೊಂಬುದೆಯ, ಬಿಡ್ಸ್ಕೊಂಬುದೆಯ, ಹಿಂಗಿರ್ತು ನೋಡು ಬ್ಲೌಸು ಅಂದ್ರೆ. ಅದೇ ಮಾಡ್ತಾ ಕೂತ್ಕೊಂಡಿದ್ದೆ ಈಗ. ಅಡ್ಡಿಲ್ಲ. ಹಾಂ, ಅಡ್ಡಿಲ್ಲ. 5:30 ಅಷ್ಟೊತ್ತಿಗ? ಹಾಂ, ಅಡ್ಡಿಲ್ಲ, ಬತ್ತೆ ಬಿಲ್ಲೆ. ಹಾಂ, ನಿಮ್ಮನೆ ಹತ್ರ ಬತ್ತೆ. ಅಡ್ಡಿಲ್ಲ.